ಜೀವನ ನೀರಸ ಶುಷ್ಕವಾದಾಗೆಲ್ಲ ನೀನು ಕರುಣೆಯ ಧಾರೆಯಾಗಿ ಬಾ. ಜೀವ ಮಾಧುರ್ಯ ಅಂತರ್ಧಾನಗೊಂಡಾಗ ನೀನು ಗೀತೆಗಳ ಅಮೃತವಾಗಿ ಬಾ. ನಿಸ್ಸಾರ ಸಂಸಾರದ ಜಂಜಡಗಳು, ಲೋಕ ವ್ಯವಹಾರದ ಲೆಕ್ಕಾಚಾರಗಳು ದೈತ್ಯಾಕಾರ ತಾಳಿ ಕೋಲಾಹಲ ಸೃಷ್ಟಿಸಿದಾಗ, ನಾಲ್ದಶಗಳಿಂದ ಮುತ್ತಿಗೆ ಹಾಕಿ ಪೀಡಿಸುವಾಗ, ಹೇ ಪ್ರಶಾಂತ ಪ್ರಭುವೇ, ನೀನು ಪ್ರವೇಶಿಸು ಹೃದಯವನ್ನು ಚಿತ್ತಶಾಂತಿಯ ಚರಣಗಳಿಂದ. ಹೃದಯ ನೋವಿನಲ್ಲಿ ನಲುಗಿ ದೀನಗೊಂಡಾಗ, ತನ್ನಲ್ಲಿ ತಾನು ಮುದುರಿ ಮೂಲೆ ಹಿಡಿದಾಗ, ಹೇ ಉದಾರ ಪ್ರಭುವೇ, ನೀನು ಪ್ರವೇಶಿಸು ರಾಜಠೀವಿಯಲಿ ಮನೆಯ ಬಾಗಿಲು ತಳ್ಳುತ್ತಾ. ಆಸೆಗಳ ಕೋಲ್ಮಿಂಚು ಕಣ್ಕುಕ್ಕಿಸಿ ಸದ್ವಿವೇಕವನ್ನು ಕುರುಡಾಗಿಸಿದಾಗ, ಹೇ ಪಾವನ ಪ್ರಭುವೇ, ನೀನು ಪ್ರವೇಶಿಸು ಸದಾನಂದ ಚಿಜ್ಜ್ಯೋತಿಯಾಗಿ ನನ್ನೊಳು, ಜ್ಯೋತಿಯಾಗಿ ನನ್ನೊಳು.